ಮೂಡಿಸುವ ಸಲುವಾಗಿ, ಸಾಹಿತ್ಯ ಸಮ್ಮೇಳನದಲ್ಲಿ ಹೆಚ್ಚು ಹೆಚ್ಚು ಸಾಹಿತ್ಯ ಪ್ರೇಮಿಗಳು ಮೂಡಿಸುವ ಸಲುವಾಗಿ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸಹಿತ ಈ ಕನ್ನಡ ಜ್ಯೋತಿ ರಥಯಾತ್ರೆ ನಿಮಿತ್ತವಾಗಿ 6ನೇ ತಾರೀಕು ಬೆಳಿಗ್ಗೆ ನಮ್ಮ ತಾಲೂಕಿಗೆ, ನಮ್ಮ ತೇರದಾಳ ತಾಲೂಕು ಮತ್ತು rabkavi banahatti ತಾಲೂಕು, ನಮ್ಮ ತೇರದಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಅದರ ಪ್ರೊಸೆಷನ್ ಇರುವುದರಿಂದ ಆ ನಿಮಿತ್ತವಾಗಿ ನಾವು ಸೇರಿದ್ದೀವಿ. ಇಲ್ಲಿ ಕನ್ನಡದ ಪ್ರೇಮಿಗಳಾದ ಕನ್ನಡ ನಾಡಿನವರಾದ ನಾವು ಕನ್ನಡದ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ನಾವೆಲ್ಲರೂ ಭಾಗಿಯಾಗೋದ್ರ ಮುಖಾಂತರ ಅದಕ್ಕೆ ಒಂದು ಗೌರವ ಕೊಡುವಂತ ಕೆಲಸ ಮಾಡಬೇಕು, ಅಲಕ್ಷ್ಯ ಮಾಡಬಾರ್ದು. ಯಾಕಂದ್ರೆ ನಾನು ಈಗಾಗಲೇ ಮಾತನಾಡಿದ ಪ್ರಕಾರ ಕನ್ನಡ ನಾಡು ಉದಯ ಆಗಬೇಕಾದ್ರೆ ಎಷ್ಟೋ ಜನ ಹೋರಾಟ ಮಾಡಿ ತಮ್ಮ ಮನೆ ಮಠ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಕನ್ನಡ ಕರ್ನಾಟಕವನ್ನ, ರಾಜ್ಯವನ್ನ ಉದಯಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಮತ್ತು ಇವತ್ತು ಕನ್ನಡಕ್ಕೆ ಬಹಳ ಅಸಡ್ಡೆ ಆಗುವಂತ ಕೆಲಸ ಆಗ್ತಾ ಇದೆ. ಈ ಕಡೆ ಮಹಾರಾಷ್ಟ್ರ ಪ್ರೇಮಿಗಳು, ಆ ಕಡೆ ತೆಲುಗು, ತಮಿಳು, ಈ ರೀತಿ ಹೊರಗಿನ ರಾಜ್ಯಗಳ ಪ್ರಭಾವನೆ ನಮ್ಮ ರಾಜ್ಯದಲ್ಲಿ ಅದ. ನಮ್ಗೆ ಆಶ್ಚರ್ಯ ಅಂದ್ರೆ ನಾವು ಮಹಾರಾಷ್ಟ್ರಕ್ಕೆ, ತೆಲುಗುಕ್ಕೆ, ತಮಿಳಿಗೆ ಹೋದಾಗ ಅಲ್ಲಿ ಯಾರು ಅವ್ರು ಬಿಟ್ಟು ಆ ಭಾಷೆ ಬಿಟ್ಟು ಮಾತಾಡಂಗಿಲ್ಲ. ಮತ್ತು ನಮ್ಮ ನಾಡಿನೊಳಗ ಕನ್ನಡಕ್ಕಿಂತ ಬೇರೆ ಭಾಷೆಗೆ ಹೆಚ್ಚು ಕೊಡ್ತಾರೆ. ಅಂದ್ರೆ ನಾವೆಲ್ಲ ಪಂಡಿತರಿದ್ದೇವೆ ತೋರ್ಸ್ಕೊಳಕ್ ನಮ್ಮ ತಾಯಿ ಭಾಷೆಯನ್ನ ಮರ್ತು ಬಿಡ್ತಾರೆ. ಅಲ್ಲಿ ಒಮ್ಮೆಮ್ಮೆ ನಾವು ಹುಡುಕಾಡಿದ್ರು ಸಹಿತ ಇಲ್ಲೇ ಮಹಾರಾಷ್ಟ್ರಕ್ಕೆ ಹೋದ್ರ ಅವರು ಬೇರೆ ಇಂಗ್ಲೀಷ್ ಬೋರ್ಡ್ಗಳು ಸಿಗಂಗಿಲ್ಲ. ಆ ತೆಲುಗು ಬಿಟ್ರ ಇಂಗ್ಲೀಷ್ ಬೋರ್ಡ್ ಸಿಗಂಗಿಲ್ಲ, ಆಂಧ್ರ ಭಾಷೆ ಒಳಗೆ ಸಿಗಂಗಿಲ್ಲ. ಆದ್ರೆ ನಮ್ಮ ರಾಜ್ಯದಾಗ ಮಾತ್ರ ಮೊದಲು ಇಂಗ್ಲೀಷಿಗೆ ಹೆಚ್ಚು ಕೊಡ್ತಾರೆ. ಆದ್ರೆ ಕನ್ನಡ ಹಿಂಗಾಗೋದ್ರಿಂದ ಕನ್ನಡಕ್ಕೆ ಅಸ್ತಿತ್ವದ ಬಗ್ಗೆ ನಮಗೆಲ್ಲ ಕೀಳರಿಮೆ ಬರ್ತದೆ. ಅದರಿಂದ ಅವಕಾಶ ಸಿಕ್ಕಾಗ ಅನೇಕ ಸಾಹಿತಿಗಳನ್ನ ಪ್ರೋತ್ಸಾಹಿಸಿದಂಗೆ ಆಗ್ತದ. ಈ ಕನ್ನಡ ಸಾಹಿತ್ಯ ಸಮ್ಮೇಳನ ವಿಜೃಂಭಣೆಯಿಂದ ಮಾಡಲಿಕ್ಕೆ ಜಾಗೃತಿ ಮೂಡಿಸುವ ನಾವೆಲ್ಲರೂ ತನು ಮನ ಧನದಿಂದ ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಹಾಯ ಸಹಕಾರ ಮಾಡುವಂತ ಕೆಲಸ ನಾವು ಮಾಡಬೇಕು. ನಮ್ಮ ಸಣ್ಣ ಸಣ್ಣ ಚಿಕ್ಕ ಮಕ್ಕಳ ಗಣಪತಿಗೆ ಲಕ್ಷಗಟ್ಟಲೆ ಖರ್ಚು ಮಾಡಿ ವಿಜೃಂಭಣೆಯಿಂದ ಮಾಡ್ತಾರೆ. ಇಂಥ ಸಿಟಿ ಒಳಗ 100-200 ಗಣಪತಿ ಕುಣಿಸಿ ಅವರು ಭಕ್ತಿ ಮೆರಿತಾರೆ. ನಾವು ಕನ್ನಡದ ಭಕ್ತಿ ಮೆರಿಲಿಕ್ಕೆ ಏನಾಗ್ತದ್ರಿ? ಏನು ಭಾಳ ಆಗ್ತದ? ಈಗ ಒಂದು 400-500 ಶೆಲ್ಲೆ ತಂದು 400-500 ಫ್ಲ್ಯಾಗ್ ನಾವು ಪ್ರದರ್ಶನ ಮಾಡಿ ಜನರಿಗೆ ಆಕರ್ಷಣೀಯವಾಗಿ ಕಾಣಬೇಕು. ಆ ರೀತಿ ದೊಡ್ಡ ಮನಸ್ಸು ಮಾಡುವಂಥದ್ದು ಕೆಲಸ ಮಾಡಬೇಕು. ನಾವೆಲ್ಲ ನಮ್ಮಿಂದ ಏನು ಹೋಗ್ಬಾರ್ದು, ಎಲ್ಲ ಹೊರಗಿಂದ ಆಗ್ಲತ್ತ ಅನ್ನುವಂಥ ಭಾವನೆ ಇರಬಾರ್ದು. ಕೊಡುಗೆಯನ್ನು ಕೊಡ್ಬೇಕೆಲ್ಲ ಪ್ರೀತಿಯಿಂದ ಭಕ್ತಿಯಿಂದ ಕೊಡುವಂಥ ಕೆಲಸ ಇದು. ಯಾರ ಒತ್ತಾಯಕ್ಕೆ, ಯಾರ ಪೋಷಕಲ್ಲ, ಕನ್ನಡನ ಯಾರ್ದೂ ಅಲ್ಲಲ್ಲ, ನಮ್ಮದಲ್ಲ, ನಮ್ಮ ಭಾಷೆ. ನಮ್ಮ ಭಾಷೆಯನ್ನು ನಾವು ಅಳಿಸ್ಲಿಕ್ಕೆ ಯಾರು ಉಳಿಸೋರು? ಆದ್ದರಿಂದ ಇಂಥ ಪವಿತ್ರವಾದ ಭಾಷೆಯ ಸಲುವಾಗಿ ಆ ಕನ್ನಡ ಜ್ಯೋತಿಯನ್ನ ವಿಜೃಂಭಣೆಯಿಂದ ನಮ್ಮ ಕ್ಷೇತ್ರಾದ್ಯಂತ ಮೆರವಣಿಗೆ ಮುಖಾಂತರ ನಾವೆಲ್ಲರೂ ಭಾಗಿಯಾಗಿ ಎಲ್ಲ ನೌಕರಸ್ಥರು ಸಹಿತ ಸರ್ಕಾರಿ ಅಧಿಕಾರಿಗಳಾಗಲಿ, ಶಿಕ್ಷಕರಾಗಲಿ ಎಲ್ಲರೂ ಭಾಗಿಯಾಗಿ ಅದನ್ನು ವಿಜೃಂಭಣೆ ಅದಕ್ಕೆ ಗೌರವ ಕೊಡುವಂಥ ಕೆಲಸ ಆಗಬೇಕು. ಇಲ್ಲಾಂದ್ರೆ ಸಂಡೇ ಸೂಟಿ ಐತೆ ಅಂತ ನೀವು ಊರಿಗೆ ಹೋಗೋದು ಆಗಬಾರ್ದು. ಒಂದು ದಿವಸ ರಾಜ್ಯದ ಕನ್ನಡಕ್ಕಾಗಿ, ಕನ್ನಡ ಭಾಷೆಗಾಗಿ, ಕನ್ನಡ ನಾಡಿಗಾಗಿ ನಾವು ಸಹಿತ ನಮ್ಮ ಅಳಿಲು ಸೇವೆ ಸಲ್ಲಿಸುವಂಥ ಸಲುವಾಗಿ ನಾವೆಲ್ಲರೂ ಭಾಗಿಯಾಗಿ ಆ ಕನ್ನಡ ಜ್ಯೋತಿಯಿಂದ ವಿಜೃಂಭಣೆಯಿಂದ ಬೀಳ್ಕೊಡುವಂಥ, ಸ್ವಾಗತ ಮಾಡ್ಕೊಳ್ಳೋದು, ಬೀಳ್ಕೊಡುವಂಥ ಕಾರ್ಯಕ್ರಮವನ್ನು ಭಾಳ ಅಂದ್ರೆ ಈಗ ಹೇಳಿದ್ರು ಅವರು. ಅವತ್ತೇ ರವಿವಾರ 6ನೇ ತಾರೀಕಿನ 3-4 ತಾಲೂಕಿಗೆ ಪ್ರವೇಶ ಹೋಗೋದ್ರಿಂದ ಫಾಸ್ಟ್ ಆಗಿ ಆಗ್ತಂತ ಹೇಳ್ತಾರೆ. ಭಾಳ ಅಂದ್ರೆ ನಮ್ಮಲ್ಲಿ ಕೇರಳದಾಗ ಒಂದು ಅರ್ಧ ತಾಸ, ಪೌಣ ತಾಸ, ಇಲ್ಲೊಂದು ಅರ್ಧ ತಾಸು, ಪೌಣ ತಾಸು, ಎಲ್ಲ ಕೂಡಿ 2 ತಾಸ್ನ್ಯಾಗ 2.5 ತಾಸ್ನ್ಯಾಗ ಮುಕ್ತಾಯ ಆಗ್ತದೆ. 2.5 ತಾಸು ಬಿಟ್ಟ ನಂತರ ನೀವು ಶಿಕ್ಷಕರು, ಸರ್ಕಾರಿ ನೌಕರರು ನಿಮ್ಮ ಊರಿಗೆ ನೀವು ಹೋಗ್ಬೋದು ಸಂಡೇ ಸೂಟಿ ಇದ್ರೆ ನೀವು. ಅಂದ್ರೆ ಅವತ್ತೊಂದು ದಿವಸ ಕಡ್ಡಾಯ ನೀವು ಎಲ್ಲರೂ ಭಾಗಿಯಾಗಿ ನಾವು ಸಹಿತ ಜನಪ್ರತಿನಿಧಿಗಳ ನಗರಸಭಾ ಸದಸ್ಯರಿಗೆ ಸುದ್ದಿ ಮುಟ್ಟಿಸುವಂಥ ಕೆಲಸ ನಗರಸಭೆಯಿಂದಾಗಲಿ, ಪುರಸಭೆಗಳಿಂದಾಗಲಿ, ಅದು ಗ್ರಾಮ ಪಂಚಾಯತ್ ಕಳಿಸೋದು ಏನು ತೊಂದರೆ ಇಲ್ಲ. ನಮ್ಮ ಯುವ ಅವರು ಗ್ರಾಮ ಪಂಚಾಯತಿಗೆ ಅಲ್ಲಿ PDOಗಳಿಗೆ ಹೇಳಿ ಅಲ್ಲಿ ಅಧ್ಯಕ್ಷಗಳನ್ನ ಕರೆಸಿ ಅದನ್ನು ಗೌರವಿಸುವಂಥ ಕೆಲಸ ಆಗಲಿ. ಅವರು ಗ್ರಾಮ ಪಂಚಾಯತಿ, ನಿಮ್ಮ ನಗರಸಭೆ ಒಂದು ಮಾಲಾರ್ಪಣೆ ಎಲ್ಲರೂ ಸದಸ್ಯರು ಸೇರಿ ಭವ್ಯವಾದ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಸ್ವಾಗತ ಮಾಡಿ ಅದಕ್ಕೊಂದು ಗೌರವ ಸಲ್ಲಿಸಿದಂಗೆ ಆಗ್ತದೆ. ಆ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಪೂರ್ವ ಸಭೆಯನ್ನು ನಾವು ತೆಗೆದುಕೊಂಡಿದ್ದೀವಿ. ಅದಕ್ಕಾಗಿ ನಾವು ಕನ್ನಡದ ಭಾಷೆ ಮತ್ತು ಕನ್ನಡದ ಸಾಹಿತ್ಯಕ್ಕೆ ನಾವು ಅಗೌರವ ಆಗಲ್ಲ ಹಂಗ ನಾವು ನಡ್ಕೊಂಡು ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೂ ಸಹಿತ ಈ ಪೂರ್ವ ಸಭೆಯಲ್ಲಿ ಭಾಗವಹಿಸಿ ನಿಮ್ಮೆಲ್ಲರ ವಿಚಾರಗಳನ್ನು ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನಗೆ ತಿಳಿದ ಮಟ್ಟಿಗೆ ಒಂದೆರಡು ಅನಿಸಿಕೆಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ವೇದಿಕೆಯ ಆಸೀನರಾಗಿರ್ತಕ್ಕಂಥ ನನ್ನ.